ಸುಮಾರು ಜನ ಹೇಳ್ತಾರಲ್ವಾ, ನನಗೆ ಬಿಸಿಲು ಕಾಲ ಬರತ್ತಡ ಏರ್ ಫಾಲ್ ಆಗುತ್ತೆ, ತಲೆನೋವು ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಚಳಿಗಾಲ ಅಂದ್ರೆ ಆಗಲ್ಲ ನನಗೆ, ಮಳೆಗಾಲ ಅಂದ್ರೆ ಹಿಂಗ್ ಕಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ನೀನು ಇದನ್ನ ಮಾಡರ್ನ್ ಸೈನ್ಸ್ ಇಂದ ನೋಡಕ್ ಆಗಲ್ಲ. ಏ ಎಲ್ಲಾ ದಿನ ಒಂದೇ, ನಿನ್ಗೇನ್ ಸೋಮವಾರ ಮಾತ್ರ ಆಗ್ಬೇಕಾ, ಏನದು ಸಂಜೆ ಮಾತ್ರ ತೊಂದ್ರೆ ಆಗುತ್ತಂತೀಯ, ದಿನ ಪೂರ್ತಿ ಚೆನ್ನಾಗಿರ್ತೀಯ ಅಂತವಕ್ಕೆಲ್ಲ ನೀನ್ ಸ್ಕ್ಯಾನಿಂಗ್ ಮಾಡ್ಸಕ್ ಹೋಗ್ಬಾರ್ದು. ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಸೈಕಲ್ ಅಬ್ಸರ್ವ್ ಮಾಡ್ಬೇಕು, ಯಾವ ಸೈಕಲ್ ಅಲ್ಲಿ ಬರ್ತಾರೆ ಅಂತೇಳಿ. ಅವಾಗ ಮಾತ್ರ ನಿಮ್ಗೆ ಅದರದ್ದು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ. ಸೊ ಹಾಗಾಗಿ ನಿಮ್ ಕಾಯಿಲೆಗಳನ್ನ ನೀವು ನೋಡೋ ರೀತಿ ಈ ಎನರ್ಜಿ ಸೈಕಲ್ ಒಂದ್ ತಲೆಯಲ್ಲಿ ಇಟ್ಕೋಬೇಕು. ಸಿಂಪ್ಟಮ್ ಆಗಿರ್ಬೋದು, ಅವ್ರ ಗುಣಲಕ್ಷಣಗಳಾಗಿರ್ಬೋದು. ಇವಾಗ 0 to 12 years ಅಂದ್ರೆ ಏನು? ವಿಂಡ್. ವಿಂಡ್ ಅಂದ್ರೆ ಏನು? ಚಲನೆ. ಚಲನೆ ಅಂದ್ರೆ ಏನು? ಕುತ್ಕೊಂಡಲ್ಲಿ ಕುತ್ಕೊಳಲ್ಲ. ಅದು ನಿಮ್ ಮಕ್ಕಳ ಗುಣ. ಅದು ನಿಮ್ ಮನೇಲಿ ಮಗು ಇದೆ 0 to 12 years ಅಂದ್ರೆ ಅದ್ರದ್ದು ಗುಣ ಏನು? ಕುಂತಿದ್ ಕುದ್ರಬಾರ್ದು, ಮಾಡಿದ್ ಮಾಡ್ಬಾರ್ದು, ಎಲ್ಲರಿಗೆ ತುಂಟತನ ಮಾಡ್ಕೊಂಡು ನಿಮ್ ಮಗು ಎಷ್ಟ್ ಚೆನ್ನಾಗಿದೆ ಅಂತ, ನೀವ್ ಎಷ್ಟ್ ಹೆಲ್ತಿ ಆಗಿದೆ ಅಂತ ನೀವು ಗೇಜ್ ಅದ ಎಂತಾರ IQ ಹೇಳ್ತಾರಲ್ವಾ, ನಿಮ್ಗೆ ಅನ್ಸುತ್ತೆ ಮುಂದೆ ನಮ್ ಮಗು ಏನಾಗ್ತಾನೋ ಏನೋ, ಮಾಡ್ಕೊಂಡ್ ತಿಂತಾನೋ ಇಲ್ಲ, ಕೆಲ್ಸ ಸಿಗ್ತತೋ ಇಲ್ಲ, ಆತರ ಮನ್ಸಲ್ಲಿದ್ರೆ ಕೆಲವೊಂದ್ ಕ್ಯಾರೆಕ್ಟರಿಸ್ಟಿಕ್ಸ್ ಕೊಡ್ತೀನಿ ವಿಂಡದು, ಅಬ್ಸರ್ವ್ ಮಾಡಿ ನಿಮ್ ಮಗು ಮುಂದೆ ಏನಾಗುತ್ತಂತ ನಿಮ್ಗೆ ಇವತ್ತು ಗೊತ್ತಾಗ್ಬಿಡ್ತೈತೆ, ಒಂದ್ ಐಡಿಯಾ ಬಂದ್ಬಿಡ್ತೈತೆ. ಫಾರ್ ಎಕ್ಸಾಂಪಲ್ ಫಸ್ಟ್ they ತಗೊಳಣ, ಈ ವಿಂಡದೇ ತಗೊಳಣ, ಚಲನೆ. ಈ ಚಲನೆ ಅದು 0 to 12 years ಇರ್ಬೋದು, ಇಲ್ಲ 75+ ಇರ್ಬೋದು. ಅವರಿಬ್ರು ಒಂದೇ ತರ ಇರ್ತಾರೆ. ಫಸ್ಟ್ ಅವರಿಬ್ಬರದು ಗುಣ ಏನಪ್ಪಾ ಅಂತಂದ್ರ ಅಜ್ಜಂದು ಮೊಮ್ಮಗಂದು ಇಬ್ಬರಿಗೂ ಮೆಮೊರಿ ಕಮ್ಮಿ ಇರುತ್ತೆ. ಇದು ಫಸ್ಟ್ ಗುಣ ಲಕ್ಷಣ, ಮೆಮೊರಿ ಕಮ್ಮಿ ಇರ್ಬೇಕು. ನಿಮ್ಮಲ್ಲಿ ನಿಮ್ಮ ಮಗು, ನಿಮ್ಮ ಮನೆಯಲ್ಲಿ ಏನಾದ್ರೂ ಮಗುದು ಮೆಮೊರಿ ಕಡಿಮೆ ಇದೆ ಅಂದ್ರೆ ಒಳ್ಳೆ ಇಂಟೆಲಿಜೆಂಟ್ ಮಗು. ಸುಮಾರು ಜನ ತಾಯಂದ್ರ ನನ್ನ ಹತ್ರ ಬರ್ತಾರೆ, ನನ್ ಮಗು ಓದಲ್ಲ, ಹೋಮ್ ವರ್ಕ್ ಮಾಡಲ್ಲ, ಮೆಮೊರಿ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ ಅಂತ. ನನಗೆ ಖುಷಿ ಆಗತ್ತೆ, ಗುಡ್ ಬೇಷ್ ಅಂತ ಅನ್ಕೋತೀನಿ ನಾನು. ಬಟ್ ತಾಯಂದ್ರಿಗೆ ಗೊತ್ತಿಲ್ಲ ಅದು, ನನ್ ಮಗು ಓದಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ. ಸೊ ನಿಮ್ ಮಗು ಹೋಮ್ ವರ್ಕ್ ಮಾಡಿಲ್ಲ ಅಂತಂದ್ರೆ ಅದ್ರ ಅರ್ಥ ಏನು? ಚಲನೆ ಜಾಸ್ತಿ ಇರೋದ್ರಿಂದ ಬಿಟ್ಟು ಬಿಟ್ಟು ಹೋಗ್ತಾ ಇದೆ ಅದು. ಸೊ ಡೆಫಿನೆಟ್ ಆಗಿ ಹೋಮ್ ವರ್ಕ್ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಚಲನೆ ಜಾಸ್ತಿ ಇರೋದ್ರಿಂದ ಕುತ್ಕೊಳಕ್ ಆಗಲ್ಲ, ಹೋಮ್ ವರ್ಕ್ ಮಾಡಕ್ಕ ಓಡ್ತಿರ್ತತೆ ವಿಂಡ್. ನೆಕ್ಸ್ಟ್ ಅವ್ರು ಯಾವುದೇ ಕಾರಣಕ್ಕೂ ಕಾನ್ಸಂಟ್ರೇಷನ್ ಇರಲ್ಲ, ಲೋ ಇರುತ್ತೆ ಕಾನ್ಸಂಟ್ರೇಷನ್. ಯಾಕಂದ್ರೆ ಚಲನೆ ಇರೋದ್ರಿಂದ. ಅವರು ಡಿಸಿಪ್ಲಿನ್ ಇರಲ್ಲ, ಶಿಸ್ತು ಆಗಿರಲ್ಲ. ಡಿಸಿಪ್ಲಿನ್ಡ್ ಇದಾರೆ ಅಂದ್ರೆ ಅದರ ಅರ್ಥ ಚಲನೆ ಕಮ್ಮಿ ಇದೆ ಅಂತ. ನಾನು ನಿಮ್ ಇವಾಗ ವಿಂಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ, ನಾನು ವಿಂಡ್ ಪರ್ಸನ್ ಹೇಗಿರ್ತಾನೆ ಅಂತ. So this is the characteristics of wind. ನಿಮ್ಮೆಲ್ಲರ ಮಗು ಹಿಂಗೆ ಇದಾನ? ಮತ್ತೆ ಇನ್ನೊಂದು, ತುಂಬಾ ತುಂಟುತನ ಇರುತ್ತೆ, ಮತ್ತೆ ತುಂಬಾ ಆಟ ಆಡ್ತಾರ, ತುಂಬಾ ಜಾಸ್ತಿ ಆಟ ಆಡ್ತಾರೆ. ಇವೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ ಮಗುವಲ್ಲಿದೆ ಅಂದ್ರೆ ಖುಷಿ ಪಡಿ, ಅವ್ನ್ ಪಕ್ಕಾ genius. ಯಾಕೆ ಅಂತ ಹೇಳ್ತೀನಿ ಅಂದ್ರೆ ಆ ವಯಸ್ಸಲ್ಲಿ ಏನಿರ್ಬೇಕು ಅದಿದೆ. ವಿಂಡ್ ಸ್ವಲ್ಪ ಹೆಚ್ಚಿಗೆ ಇದೆ. ವಿಂಡ್ ಹೆಚ್ಚಿಗೆ ಇದ್ರೆ ಏನಾಗುತ್ತೆ? ಸೊ ವಿಂಡಿಂದ ಎನರ್ಜಿ ಎಲ್ಲಿಗೆ ಹೋಗುತ್ತೆ? ಹೀಟಿಗೆ ಹೋಗುತ್ತೆ. ಹೀಟನ್ನು ಜಾಸ್ತಿನೇ ಇರುತ್ತೆ ಅವ್ರಿಗೆ. ಹೀಟ್ ಜಾಸ್ತಿ ಇದ್ರೆ ಏನಾಗುತ್ತೆ? ಹ್ಯುಮಿಡಿಟಿ ಕ್ರಿಯೇಟ್ ಆಗುತ್ತೆ. ಹ್ಯುಮಿಡಿಟಿ ಅಂದ್ರೆ ಏನು? ಹಿಡಿದಿಟ್ಕೊಳೋದು, ಜಾಸ್ತಿ ಸಂಪಾದಿಸ್ತಾರೆ. ಸೊ ಇವತ್ತು ನಾವೆಲ್ಲ ಏನ್ ನೆಗೆಟಿವ್ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ಕೋತಿದೀವಲ್ವಾ, that is the positive. ನಾವು ವಿಂಡ್ ಎನರ್ಜಿನ ಯಾವ್ದಕ್ಕೆ ಹೋಲಿಕೆ ಮಾಡ್ತೀವಿ ಅಂತಂದ್ರೆ, it's a beginning of the energy, start ಆಗಂತ ಎನರ್ಜಿ. ನಮ್ ಲೈಫ್ಗೂ ಸ್ಟಾರ್ಟ್ ಆಗ್ಬೋದು, ಬಿಗಿನಿಂಗ್ ಎನರ್ಜಿ. ಈ ಬಿಗಿನಿಂಗ್ ಎನರ್ಜಿನ ನೀವು ಎದಕ್ಕೆ ಹೋಲಿಸ್ಬೋದು ಅಂತಂದ್ರೆ, it's A start, ನಮ್ ಲೈಫ್ ಸ್ಟಾರ್ಟ್ ಆಗುತ್ತೆ ಮಕ್ಕಳಲ್ಲಿ. ಅದೇ ತರ ಪ್ರಕೃತಿಯಲ್ಲಿ ನೋಡಿದ್ರಿಗಿನಾಗಿ ಆ ಪ್ರಕೃತಿಯಲ್ಲಿ ಆ ಬಿಗಿನಿಂಗ್ ನ ನಾವ್ ಎದಕ್ಕ ಕೋರಿಲೇಟ್ ಮಾಡ್ತೀವಿ ಅಂದ್ರೆ ಚಿಗುರು ಮತ್ತೆ ಮೊಳಕೆ. ಈ ಚಿಗುರು ಮತ್ತೆ ಮೊಳಕೆ ಇದೆ ಅಲ್ವಾ, this is the wind energy. ಯಾವುದೇ ಒಂದು ಬೀಜ ಡಿಸೆಂಬರ್ ಅಲ್ಲೇ ಭೂಮಿ ಮೇಲೆ ಬೀಳ್ತದೆ ಕೊಯ್ಲ್ ಮಾಡ್ಬೇಕಾದ್ರೆ, ಬಟ್ ಅದ್ ಮೊಳಕೆ ಬರೋದು ನೆಕ್ಸ್ಟ್ ಮಳೆಗೆ. ವಿಂಡ್ ಎನರ್ಜಿ ಒಂದು ಮೊಳಕೆ ಬರ್ತಾ ಇದೆ ಅಂದ್ರೆ ಸುಮ್ ಸುಮ್ನೆ ಮೊಳಕೆ ಬರಲ್ಲ. ಆ ಮೊಳಕೆ ಬರೋದಕ್ಕೆ ಅದಕ್ಕೊಂದು ಉದ್ದೇಶ ಇರುತ್ತೆ, ದೇಹ ಇರುತ್ತೆ, ಗುರಿ ಇರುತ್ತೆ. ಏನಂತ ಗೊತ್ತಾ? ನಾನ್ ಮೊಳಕೆ ಇವಾಗ ನೀವು ನೋಡ್ಬೋದು, ಆಲದ ಮರದ ಬೀಜ ಎಷ್ಟಿರುತ್ತೆ ಅಂದ್ರೆ ಏನಾಗಿ ಕಣ್ಣಿಗೆ ಕಾಣಲ್ಲ, ಚಿಕ್ಕದಿರುತ್ತೆ ಈ ಗಸಗಸೆ ಬೀಜ. ಬಟ್ ಅದ್ ಮೊಳಕೆ ಹೊಡಿಬೇಕಾದ್ರೆ ಅದ್ರದ್ದು ಮುಂದಾಲೋಚನೆ ಎಷ್ಟಿರ್ತೈತೆ ಗೊತ್ತಾ? ನಾನ್ ಎಮ್ಮರವಾಗ್ಬೇಕಂತಿರುತ್ತೆ, ದೊಡ್ಡ ಮರ ಆಗ್ಬೇಕು ನಾನು ಅಂತ. ಆ ಒಂದು ಉದ್ದೇಶ ಇಟ್ಕೊಂಡು, ಆ ಒಂದು ಧ್ಯೇಯ ಇಟ್ಕೊಂಡು, ಆ ಒಂದು ವಿಷನ್ ಅಂತೀವಿ ನಾವು, ಗುರಿ ಇಟ್ಕೊಂಡು ಅದು ಮೊಳಕೆ ಹೊಡಿತೈತೆ. ಸುಮ್ನೆ ಮೊಳಕೆ ಹೊಡಿಯಲ್ಲ. ಚಿಗುರು ಅಷ್ಟೇ, ಎಲೆ ಚಿಗುರು. ನಾನು ಎಲ್ಲ ಎಲೆ ದೊಡ್ಡದಾಗಿ ಬೆಳೆದು ಹೂವ ಬಿಟ್ಟು ಹಣ್ಣಾಗಿ ಕಾಯಾಗಿ ಬೀಜ ಆಗ್ಬೇಕಂತ ಒಂದು ಇಮ್ಯಾಜಿನೇಷನ್, ಒಂದು ಉದ್ದೇಶ ಇರುತ್ತೆ, ಗುರಿ ಇರುತ್ತೆ. ವಿಷನ್ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಕನ್ನಡದಲ್ಲಿ ಏನ್ ಅನ್ಬೋದು ಅದಕ್ಕೆ? ವಿಷನ್, ದೂರದೃಷ್ಟಿ. ಸೊ ಆ ದೂರದೃಷ್ಟಿ ಮತ್ತು ಕಲ್ಪನಾ ಶಕ್ತಿ ಆ ವಿಂಡ್ ಎನರ್ಜಿನಲ್ಲಿ ಇರುತ್ತೆ. ಆ ಕಲ್ಪನಾ ಶಕ್ತಿ ಇರ್ಬೋದು, ಗುರಿ ಇರ್ಬೋದು, ಒಂದು ದೇಹ ಇರ್ಬೋದು, ಒಂದು ಮುಂದಾಲೋಚನೆ ಇರ್ಬೋದು, ಇದೆಲ್ಲವುದು ವಿಂಡ್ ಅಲ್ಲಿ ಇರುತ್ತೆ. ಆ ಮೊಳಕೆಗೆ ಏನು ಗುರಿ, ಧ್ಯೇಯ, ವಿಷನ್ ಇರುತ್ತೋ ಅದೆಲ್ಲವುದು ನೀವು ನಿಮ್ ಮಗುನಲ್ಲಿ ನೋಡ್ಬೋದು. ಟೆಸ್ಟ್ ಮಾಡ್ಬೇಕಂದ್ರೆ ಕೇಳಿ, ಏ ಮುಂದೆ ನೀನೇನಾಗ್ತೀಯೋ ಅಂತ ಕೇಳು. ನಾನು ಪೊಲೀಸ್ ಆಗ್ತೀನಿ ಅಂತ, ನಾನು ಸೈಂಟಿಸ್ಟ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ ನಾನು ಅಂತಾರೆ ಕೆಲವರು. ಕೇಳಿದ್ರೆ ನಿಮ್ ಮಗುನ ಯಾವಾಗಾದ್ರೂ ಒಂದ್ಸತಿ ಆಗ್ತಾರ ಬಿಡ್ತಾರ ಆಮೇಲೆ ಅದು. ಬಟ್ ಆ ಒಂದು ವಿಷನ್ ಇರುತ್ತೆ, ಆ ಇಮ್ಯಾಜಿನೇಷನ್, ಕಲ್ಪನಾ ಶಕ್ತಿ. ಅವ್ರಿಗೆ ಎಷ್ಟು ಕಲ್ಪನಾ ಶಕ್ತಿ ಇರುತ್ತಂದ್ರೆ, ನಿಮ್ ಮಗುಗೆ 5 ವರ್ಷದ ಒಳಗಡೆ ಒಂದ್ ಏನಾದ್ರೂ 5 ಲ್ಯಾಂಗ್ವೇಜ್ ಕಲ್ಸ್ರಿ, 10 ಲ್ಯಾಂಗ್ವೇಜ್ ಕಲ್ಸ್ರಿ, ಕಲ್ತ್ ಬಿಡ್ತಾರೆ. ಮನೆ ಪಕ್ಕದಲ್ಲಿ ಏನಾದ್ರು ಮುಸ್ಲಿಮ್ಸ್ ಇದ್ರೆ ಹಂಗೆ ಹಿಂದಿ ಹಂಗೆ ಉರ್ದು ಕಲ್ತ್, ಯಾರು ಆಂಧ್ರದವ್ರು ಇದಾರೆ ಅಂದ್ರೆ ಹಂಗೆ ತೆಲುಗು ಕಲ್ತ್ ಬಿಡ್ತಾರೆ ಅಲ್ವಾ? ನೀವು ಕಲಿಯಕ್ ಟ್ರೈ ಮಾಡಿ ಆಗುತ್ತಾನೆ? ತುಂಬಾ ಟೈಮ್ ತಗೋತಾರೆ, ತುಂಬಾ ಕಷ್ಟ. Am I right? ಅಷ್ಟೊಂದು ಕಲಿಕಾ ಶಕ್ತಿ, ಗ್ರಾಸ್ಪಿಂಗ್ ಪವರ್ ಎಲ್ಲಿಂದ ಬಂತು? ಆ ಕಲಿಕಾ ಸಾಮರ್ಥ್ಯ ವಿಂಡ್ದು ಗುಣ. ನೀವೆಲ್ರು 400 ಜನ ಇವತ್ತು ಕೋರ್ಸ್ ಕಲಿಯಕ್ ಬಂದಿದ್ರಲ್ವಾ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್, ನಿಮ್ಮೆಲ್ರಿಗೂ ವಿಂಡ್ ಇರೋದ್ರಿಂದ ಬಂದಿರೋದು ಕೋರ್ಸ್. ವಿಂಡ್ ಇಲ್ಲ ಅಂದ್ರೆ ಏನಾಗಿ, ಅಯ್ಯೋ ಅದನ್ನ ಯಾರು ಕಲಿತಾರೆ, ಅದನ್ನ ಯಾರು ಓದ್ತಾರೆ, ಅದನ್ನ ಯಾರು ನೋಟ್ಸ್ ಮಾಡ್ತಾರೆ, ಬಸವರಾಜನ್ ತಗೋ ಟ್ರೀಟ್ಮೆಂಟ್ ತಗೊಂಬಂದ್ಬಿಡೋಣ, ಅವೆಲ್ಲ ಎಲ್ಲಿ ತಲೆ ಕೆಡ್ಸ್ಕಂತೀಯ ಅಂತೀರಿ. ಹೊಸದೊಂದು ಕಲಿಬೇಕು, ಹೊಸದೊಂದು ಎಕ್ಸ್ಪ್ಲೋರ್ ಆಗ್ಬೇಕು ಅಂದ್ರೆ ವಿಂಡ್. ಇಲ್ಲ ಅಂದ್ರೆ ಮಾಡಿದ್ದನ್ನೇ ಮಾಡೋದ್ ಆಸೆ ಐತಲ್ಲ, ಅದು ಹ್ಯುಮಿಡಿಟಿ. ಹ್ಯುಮಿಡಿಟಿ ಅವ್ರಿಗೆ ನೀನು ವರ್ಷ ಪೂರ್ತಿ ಈ ಗ್ಲಾಸ್ ಹಿಂಗ್ ಎತ್ತಿ ಈ ಕಡೆ ಗಿಡ ಅಂದ್ರೆ ಏನಾಗ ಅವ್ರು ಅದೇ ಅದೇ ಮಾಡ್ತಾರೆ. ರೆಗ್ಯುಲರ್ ವರ್ಕ್ ಅಪ್ಪ, ಆಫೀಸ್ಗೆ ಹೋಗು, ಮನೆಗೆ ಬಾ, ಆಫೀಸಲ್ಲಿ ಅಲ್ಲಿ ಏನಾರು ಒಂದು ಎತ್ತಿಡು, ಅಷ್ಟೇ ಮಾಡಂದ್ರೆ 30 ವರ್ಷ ಮಾಡಿ ರಿಟೈರ್ಮೆಂಟ್ ಆಗ್. ವಿಂಡ್ ಇರೋರು ಹಂಗಲ್ಲ. ನೀವೊಂದು ಮೊಳಕೆ ನೋಡಿ, ಅದು ದಿನ ದಿನ ಚೇಂಜ್ ಆಗ್ತತೆ. ಇಷ್ಟಿರುತ್ತೆ, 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 ಇಷ್ಟಿರುತ್ತೆ. ಆ ಒಂದು ಚೇಂಜ್ ಹೆಂಗ್ ನೋಡ್ತಿರೋ ವಿಂಡಲ್ಲಿ, ಆ ಪರ್ಸನ್ ಹಂಗಿರ್ತಾನೆ. ವಿಂಡಿರೋನ್ ಹೆಂಗಿರ್ತಾನೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಇವತ್ತು ನಾನು ನಿಮ್ ಮುಂದೆ ಏನು ಇವತ್ತು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಟೀಚ್ ಮಾಡ್ತಾ ಇದ್ದೇನೆ. ಮೇ ಬಿ ಇದೊಂದು ನಂದು 10 15 ಕೆಲಸ ನಂದಿದು. ಲಾಸ್ಟ್ 15 ವರ್ಷದಲ್ಲಿ ಎಷ್ಟ್ ಕೆಲ್ಸಗಳು ಮಾಡಿದೀಯ ಅಂತಂದ್ರೆ, ಒಂದು 15 ಕೆಲ್ಸಗಳು ಮಾಡಿದೀನಿ. ನನಗೆ ಮುಂದಿನ ವರ್ಷ ಟೀಚ್ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ. ಬಟ್ ಬಿಹೇವಿಯರ್ ವಿಂಡ್, ನಂದು ವಿಂಡ್ ಕಾನ್ಸ್ಟಿಟ್ಯೂಷನ್ ಬಿಹೇವಿಯರ್ ಏನಪ್ಪಾ ಅಂತಂದ್ರೆ ನನಗೆ ಡಿಸಿಪ್ಲಿನ್ಡ್ ಇರಲ್ಲ. ಕೆಲವ್ರು ಬೈಕೋತಾರೆ ನನ್ನ, ಕೆಲವ್ರು ಅಡ್ಜಸ್ಟ್ ಮಾಡ್ಕೋತಾರೆ. ಬಟ್ ನಾನಂದ್ರೆ ನಾನಲ್ಲ, ನಿನ್ ಗಂಡ, ನಿನ್ ಹೆಂಡ್ತಿ, ನಿಮ್ಮ ಅತ್ತೆ ಮಾವ ಯಾರೇ ವಿಂಡ್ ಇರ್ಬೋದು, ಅವರು ಡಿಸಿಪ್ಲೈನ್ಡ್ ಇರಲ್ಲ. ಅದನ್ನ ನೀವು ಪಾಸಿಟಿವ್ ಆದ್ರೂ ತಗೋಬಹುದು, ನೆಗೆಟಿವ್ ಆದ್ರೂ ತಗೋಬಹುದು. ಫಾರ್ ಎಕ್ಸಾಂಪಲ್, ನನ್ನ ಹೆಂಡತಿ 3 ದಿನದ ಹೇಳ್ತಿದ್ದಾಳೆ, ಐರನ್ ನ ಕ್ಲಾತಿ ಕೊಟ್ಟು ಬಟ್ಟೆ ಇಸ್ತ್ರಿ ಕೊಟ್ ಬಾ ಅಂತ. ಉದಾಸೀನ, ಹಾ ಕೊಟ್ರಾಯ್ತು. ಲಾಸ್ಟಿಗೆ ಕ್ಲಾಸು ಬಂತು, ಶರ್ಟ್ ಇರ್ಲಿಲ್ಲ ಕಣಕ್, ಒಂದ್ ಟೀ ಶರ್ಟ್ ಹಾಕೊಂಡ್ ಬ್ಲೇಸರ್ ಹಾಕೊಂಡ್ ಕುಂತಿದ್ದೀನಿ. That's how the wind works. Wind ಅಂದ್ರೆ ಏನಂದ್ರೆ, ತುಂಬಾ ಸತಿ ಅವರು ಸರ್ಪ್ರೈಸು ಕೊಡ್ತಾರೆ, ಕಾಟನು ಕೊಡ್ತಾರೆ. ನೀ ಯಾರೇ ವಿಂಡ್ ಇರೋ ಗಂಡ ಇಲ್ಲ ಹೆಂಡ್ತಿದ್ರೆ ಅವ್ರ ಪಾರ್ಟ್ನರ್ ಕೇಳ್ ಮತ್ತೆ, ಅವ್ನ್ ಸವಾಸ ಸಾಕಪ್ಪ ಅಂತ ಹೇಳ್ತಾರೆ. ಯಾಕಂದ್ರೆ ಡಿಸಿಪ್ಲಿನ್ ಇರಲ್ಲ. ಡಿಸಿಪ್ಲಿನ್ ಇದ್ರೆ ಹ್ಯುಮಿಡಿಟಿ. ಯಾರಾದ್ರೂ ಬೆಸ್ಟ್ ಹಸ್ಬೆಂಡ್ ಬೆಸ್ಟ್ ವೈಫ್ ಯಾರಪ್ಪ ಅಂತಂದ್ರೆ ಹ್ಯುಮಿಡಿಟಿ ಕ್ಯಾರೆಕ್ಟರಿಸ್ಟಿಕ್ಸ್ ಇರೋರು. Time to time, on time ಅಡಿಗೆ ಮಾಡ್ತಾರೆ, ಕರೆಕ್ಟ್ ಆಗಿ ಕೆಲಸ ಮಾಡ್ತಾರೆ. ಇವಾಗ ಹೆಂಡ್ತಿ ಹ್ಯುಮಿಡಿಟಿ ಇತ್ತು ಅನ್ಕೋ, ಬೆಳಿಗ್ಗೆ 7:30ಗೆ ತಿಂಡಿ ಆಗಿರುತ್ತೆ. ಅದು ನೀನ್ ಕೇಳಿದ್ದು. ಅದೇ ವಿಂಡ್ ಇರೋ ಹೆಂಡ್ತಿದ್ರೆ ಏನೋ ಅಡ್ಜಸ್ಟ್ ಮಾಡ್ಕ, ನಿನ್ನೆ ರಾತ್ರಿ ಇವಾಗಕ್ಕೆ ಅದನ್ನ ಬಿಸಿ ಮಾಡ್ಕ, ಇದನ್ನ ಮಾಡ್ಕೊಂಡು ಹಂಗೆ ತಿಂದು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡು. ಸೊ ಇವಾಗ opposite characteristics. So that's how ಇದು ವರ್ಕ್ ಆಗದೆ ಹಂಗೆ.